ಎ ನಾಲ್ಕು. ಅಧ್ಯಾಯ ಒಂದು. ನೀವು ಓದುತ್ತಿರುವಾಗ ನಿಮ್ಮ ಮನಸ್ಸಿನಲ್ಲಿ ಮೂಡಬಹುದಾದ ಕೆಲವು ಕಲ್ಪನೆ, ಯೋಜನೆ ಅಥವಾ ಉದ್ದೇಶದ ಮೂಲಕ. ಒಬ್ಬನು ಯಶಸ್ಸನ್ನು ಸಾಧಿಸಲು ಬೇಕಾಗಿರುವುದು ಒಂದೇ ಉತ್ತಮವಾದ ಕಲ್ಪನೆ. ಈ ಪುಸ್ತಕದಲ್ಲಿ ವಿವರಿಸಿದ ತತ್ವಗಳು, ಉಪಯುಕ್ತ ವಿಚಾರಗಳನ್ನು ರಚಿಸುವ ವಿಧಾನಗಳು ಮತ್ತು ವಿಧಾನಗಳಿಗೆ ಸಂಬಂಧಿಸಿದಂತೆ ತಿಳಿದಿರುವ ಎಲ್ಲಕ್ಕಿಂತ ಉತ್ತಮವಾದ ಮತ್ತು ಹೆಚ್ಚು ಪ್ರಾಯೋಗಿಕವಾದವುಗಳನ್ನು ಒಳಗೊಂಡಿವೆ. ಈ ತತ್ವಗಳ ವಿವರಣೆಗೆ ನಮ್ಮ ವಿಧಾನದಲ್ಲಿ ನಾವು ಇನ್ನೂ ಮುಂದೆ ಹೋಗುವ ಮೊದಲು, ಈ ಪ್ರಮುಖ ಸಲಹೆಯನ್ನು ಸ್ವೀಕರಿಸಲು ನೀವು ಅರ್ಹರಾಗಿದ್ದೀರಿ ಎಂದು ನಾವು ನಂಬುತ್ತೇವೆ. ಸಂಪತ್ತು ಬರಲು ಪ್ರಾರಂಭಿಸಿದಾಗ ಅವರು ಎಷ್ಟು ಬೇಗನೆ ಬರುತ್ತಾರೆ, ಅಂತಹ ಮಹಾನ್ ಸಮೃದ್ಧಿಯಲ್ಲಿ, ಅವುಗಳು ಎಲ್ಲಿದೆಯೋ ಅಲ್ಲಿ ಒಂದು ಆಶ್ಚರ್ಯವಾಗುತ್ತದೆ. ಆ ಎಲ್ಲಾ ಕಡಿಮೆ ವರ್ಷಗಳಲ್ಲಿ ಮರೆಮಾಡಲಾಗಿದೆ. ಇದು ಬೆರಗುಗೊಳಿಸುವ ಹೇಳಿಕೆಯಾಗಿದೆ, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ, ನಾವು ಜನಪ್ರಿಯ ನಂಬಿಕೆಯನ್ನು ಪರಿಗಣನೆಗೆ ತೆಗೆದುಕೊಂಡಾಗ, ಶ್ರೀಮಂತಿಕೆಯು ಕಷ್ಟಪಟ್ಟು ಮತ್ತು ದೀರ್ಘಕಾಲ ಕೆಲಸ ಮಾಡುವವರಿಗೆ ಮಾತ್ರ ಬರುತ್ತದೆ. ನೀವು ಯೋಚಿಸಲು ಮತ್ತು ಶ್ರೀಮಂತವಾಗಿ ಬೆಳೆಯಲು ಪ್ರಾರಂಭಿಸಿದಾಗ, ಶ್ರೀಮಂತಿಕೆಯು ಮನಸ್ಸಿನ ಸ್ಥಿತಿಯಿಂದ, ಉದ್ದೇಶದ ನಿಶ್ಚಿತತೆಯೊಂದಿಗೆ, ಕಡಿಮೆ ಅಥವಾ ಕಠಿಣ ಪರಿಶ್ರಮದಿಂದ ಪ್ರಾರಂಭವಾಗುವುದನ್ನು ನೀವು ಗಮನಿಸಬಹುದು. ಸಂಪತ್ತನ್ನು ಆಕರ್ಷಿಸುವ ಆ ಮನಸ್ಥಿತಿಯನ್ನು ಹೇಗೆ ಪಡೆಯುವುದು ಎಂಬುದನ್ನು ತಿಳಿದುಕೊಳ್ಳಲು ನೀವು ಮತ್ತು ಇತರ ಪ್ರತಿಯೊಬ್ಬ ವ್ಯಕ್ತಿಯು ಆಸಕ್ತಿ ಹೊಂದಿರಬೇಕು. ನಾನು ಸಂಶೋಧನೆಯಲ್ಲಿ ಇಪ್ಪತ್ತೈದು ವರ್ಷಗಳನ್ನು ಕಳೆದಿದ್ದೇನೆ, ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರನ್ನು ವಿಶ್ಲೇಷಿಸಿದೆ, ಏಕೆಂದರೆ ನಾನು ಕೂಡ ಶ್ರೀಮಂತರು ಹೇಗೆ ಆ ರೀತಿ ಆಗುತ್ತಾರೆ ಎಂದು ತಿಳಿಯಲು ಬಯಸುತ್ತೇನೆ. ಆ ಸಂಶೋಧನೆ ಇಲ್ಲದೆ ಈ ಪುಸ್ತಕ ಬರೆಯಲಾಗುತ್ತಿರಲಿಲ್ಲ. ಇಲ್ಲಿ ಬಹಳ ಮಹತ್ವದ ಸತ್ಯವನ್ನು ಗಮನಿಸಿ, ಅಂದರೆ ವ್ಯಾಪಾರದ ಖಿನ್ನತೆಯು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರಲ್ಲಿ ಪ್ರಾರಂಭವಾಯಿತು ಮತ್ತು ಅಧ್ಯಕ್ಷ ರೂಸ್ವೆಲ್ಟ್ ಅಧಿಕಾರಕ್ಕೆ ಬಂದ ಸ್ವಲ್ಪ ಸಮಯದವರೆಗೆ ವಿನಾಶದ ಸಾರ್ವಕಾಲಿಕ ದಾಖಲೆಯಲ್ಲಿ ಮುಂದುವರಿಯಿತು. ನಂತರ ಖಿನ್ನತೆಯು ಶೂನ್ಯವಾಗಿ ಮರೆಯಾಗಲು ಪ್ರಾರಂಭಿಸಿತು. ಥಿಯೇಟರ್ನಲ್ಲಿ ಒಬ್ಬ ಎಲೆಕ್ಟ್ರಿಷಿಯನ್ ದೀಪಗಳನ್ನು ಹೇಗೆ ಕ್ರಮೇಣವಾಗಿ ಏರಿಸುತ್ತಾನೋ ಅದೇ ರೀತಿಯಲ್ಲಿ ಕತ್ತಲೆಯು ಬೆಳಕಿನಲ್ಲಿ ಪರಿವರ್ತನೆಯಾಗುತ್ತದೆ, ಹಾಗೆಯೇ ಜನರ ಮನಸ್ಸಿನಲ್ಲಿ ಭಯದ ಕಾಗುಣಿತವು ಕ್ರಮೇಣ ಮಾಯವಾಗುತ್ತದೆ ಮತ್ತು ನಂಬಿಕೆಯಾಯಿತು. ಬಹಳ ಸೂಕ್ಷ್ಮವಾಗಿ ಗಮನಿಸಿ, ನೀವು ಈ ತತ್ವಶಾಸ್ತ್ರದ ತತ್ವಗಳನ್ನು ಕರಗತ ಮಾಡಿಕೊಂಡ ತಕ್ಷಣ ಮತ್ತು ಆ ತತ್ವಗಳನ್ನು ಅನ್ವಯಿಸಲು ಸೂಚನೆಗಳನ್ನು ಅನುಸರಿಸಲು ಪ್ರಾರಂಭಿಸಿದ ತಕ್ಷಣ, ನಿಮ್ಮ ಆರ್ಥಿಕ ಸ್ಥಿತಿಯು ಸುಧಾರಿಸಲು ಪ್ರಾರಂಭವಾಗುತ್ತದೆ ಮತ್ತು ನೀವು ಸ್ಪರ್ಶಿಸುವ ಪ್ರತಿಯೊಂದೂ ನಿಮ್ಮ ಪ್ರಯೋಜನಕ್ಕಾಗಿ ಸ್ವತ್ತಾಗಿ ರೂಪಾಂತರಗೊಳ್ಳಲು ಪ್ರಾರಂಭಿಸುತ್ತದೆ. ಅಸಾಧ್ಯವೇ? ಇಲ್ಲವೇ ಇಲ್ಲ. ಮಾನವಕುಲದ ಮುಖ್ಯ ದೌರ್ಬಲ್ಯವೆಂದರೆ ಅಸಾಧ್ಯ ಎಂಬ ಪದದೊಂದಿಗೆ ಸರಾಸರಿ ಮನುಷ್ಯನ ಪರಿಚಿತತೆ. ಕೆಲಸ ಮಾಡದ ಎಲ್ಲಾ ನಿಯಮಗಳನ್ನು ಅವನು ತಿಳಿದಿದ್ದಾನೆ. ಮಾಡಲಾಗದ ಎಲ್ಲಾ ಕೆಲಸಗಳನ್ನು ಅವನು ತಿಳಿದಿದ್ದಾನೆ. ಇತರರನ್ನು ಯಶಸ್ವಿಗೊಳಿಸಿದ ನಿಯಮಗಳನ್ನು ಹುಡುಕುವವರಿಗೆ ಈ ಪುಸ್ತಕವನ್ನು ಬರೆಯಲಾಗಿದೆ ಮತ್ತು ಆ ನಿಯಮಗಳ ಮೇಲೆ ಎಲ್ಲವನ್ನೂ ಪಣಕ್ಕಿಡಲು ಸಿದ್ಧರಿದ್ದಾರೆ.
ಬಹಳ ವರ್ಷಗಳ ಹಿಂದೆ ನಾನು ಉತ್ತಮವಾದ ನಿಘಂಟನ್ನು ಖರೀದಿಸಿದೆ. ನಾನು ಅದರೊಂದಿಗೆ ಮಾಡಿದ ಮೊದಲ ಕೆಲಸವೆಂದರೆ, ಅಸಾಧ್ಯ ಎಂಬ ಪದಕ್ಕೆ ತಿರುಗುವುದು ಮತ್ತು ಅದನ್ನು ಪುಸ್ತಕದಿಂದ ಅಂದವಾಗಿ ಕ್ಲಿಪ್ ಮಾಡುವುದು. ಅದು ನಿಮಗೆ ಅವಿವೇಕದ ಕೆಲಸವಾಗುವುದಿಲ್ಲ. ಯಾರು ಯಶಸ್ಸು ಸಾಧಿಸುತ್ತಾರೋ ಅವರಿಗೆ ಯಶಸ್ಸು ಬರುತ್ತದೆ. ಅಸಡ್ಡೆಯಿಂದ ತಮ್ಮನ್ನು ತಾವು ವಿಫಲರಾಗಲು ಅನುಮತಿಸುವವರಿಗೆ ವೈಫಲ್ಯ ಬರುತ್ತದೆ. ಈ ಪುಸ್ತಕದ ಉದ್ದೇಶವು ಅದನ್ನು ಹುಡುಕುವ ಎಲ್ಲರಿಗೂ ಸಹಾಯ ಮಾಡುವುದು, ತಮ್ಮ ಮನಸ್ಸನ್ನು ವೈಫಲ್ಯದ ಪ್ರಜ್ಞೆಯಿಂದ ಯಶಸ್ಸಿನ ಪ್ರಜ್ಞೆಗೆ ಬದಲಾಯಿಸುವ ಕಲೆಯನ್ನು ಕಲಿಯುವುದು. ಒಟ್ಟಾರೆಯಾಗಿ ಹಲವಾರು ಜನರಲ್ಲಿ ಕಂಡುಬರುವ ಮತ್ತೊಂದು ದೌರ್ಬಲ್ಯವೆಂದರೆ ಎಲ್ಲವನ್ನೂ ಮತ್ತು ಪ್ರತಿಯೊಬ್ಬರನ್ನು ತಮ್ಮದೇ ಆದ ಅನಿಸಿಕೆಗಳು ಮತ್ತು ನಂಬಿಕೆಗಳಿಂದ ಅಳೆಯುವ ಅಭ್ಯಾಸ. ಇದನ್ನು ಓದುವ ಕೆಲವರು, ಯಾರೂ ಯೋಚಿಸಲು ಮತ್ತು ಶ್ರೀಮಂತರಾಗಲು ಸಾಧ್ಯವಿಲ್ಲ ಎಂದು ನಂಬುತ್ತಾರೆ. ಅವರು ಶ್ರೀಮಂತಿಕೆಯ ವಿಷಯದಲ್ಲಿ ಯೋಚಿಸಲು ಸಾಧ್ಯವಿಲ್ಲ, ಏಕೆಂದರೆ ಅವರ ಆಲೋಚನಾ ಪದ್ಧತಿಗಳು ಬಡತನ, ಆಸೆ, ದುಃಖ, ವೈಫಲ್ಯ ಮತ್ತು ಸೋಲಿನಲ್ಲಿ ಮುಳುಗಿವೆ. ಈ ದುರದೃಷ್ಟಕರ ಜನರು ಅಮೆರಿಕದ ರೀತಿಯಲ್ಲಿ ಶಿಕ್ಷಣ ಪಡೆಯಲು ಅಮೆರಿಕಕ್ಕೆ ಬಂದ ಪ್ರಮುಖ ಚೀನಿಯರನ್ನು ನನಗೆ ನೆನಪಿಸುತ್ತಾರೆ. ಅವರು ಚಿಕಾಗೋ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿದರು. ಒಂದು ದಿನ ಅಧ್ಯಕ್ಷ ಹಾರ್ಪರ್ ಕ್ಯಾಂಪಸ್ನಲ್ಲಿ ಈ ಯುವ ಓರಿಯೆಂಟಲ್ರನ್ನು ಭೇಟಿಯಾದರು, ಅವರೊಂದಿಗೆ ಕೆಲವು ನಿಮಿಷಗಳ ಕಾಲ ಚಾಟ್ ಮಾಡಲು ನಿಲ್ಲಿಸಿದರು ಮತ್ತು ಅಮೆರಿಕನ್ ಜನರ ಅತ್ಯಂತ ಗಮನಾರ್ಹ ಲಕ್ಷಣವಾಗಿ ಅವರನ್ನು ಪ್ರಭಾವಿತಗೊಳಿಸಿದರು ಎಂದು ಕೇಳಿದರು. ಯಾಕೆ, ಚೈನಾಮನ್ ಉದ್ಗರಿಸಿದ, ನಿಮ್ಮ ಕಣ್ಣುಗಳ ವಿಲಕ್ಷಣ ಓರೆ. ನಿಮ್ಮ ಕಣ್ಣುಗಳು ಓರೆಯಾಗಿವೆ. ಚೀನಿಯರ ಬಗ್ಗೆ ನಾವು ಏನು ಹೇಳುತ್ತೇವೆ? ನಮಗೆ ಅರ್ಥವಾಗದಿರುವುದನ್ನು ನಾವು ನಂಬಲು ನಿರಾಕರಿಸುತ್ತೇವೆ. ನಮ್ಮ ಸ್ವಂತ ಮಿತಿಗಳೇ ಮಿತಿಗಳ ಸರಿಯಾದ ಅಳತೆ ಎಂದು ನಾವು ಮೂರ್ಖತನದಿಂದ ನಂಬುತ್ತೇವೆ. ಖಚಿತವಾಗಿ, ಇತರ ಸಹವರ್ತಿ ಕಣ್ಣುಗಳು ಆಫ್ಸ್ಲ್ಯಾಂಟ್ ಆಗಿರುತ್ತವೆ, ಏಕೆಂದರೆ ಅವು ನಮ್ಮದೇ ಆದದ್ದಲ್ಲ. ಲಕ್ಷಾಂತರ ಜನರು ಹೆನ್ರಿ ಫೋರ್ಡ್ ಬಂದ ನಂತರ ಅವರ ಸಾಧನೆಗಳನ್ನು ನೋಡುತ್ತಾರೆ ಮತ್ತು ಅವರ ಅದೃಷ್ಟ, ಅಥವಾ ಅದೃಷ್ಟ, ಅಥವಾ ಪ್ರತಿಭೆ ಅಥವಾ ಫೋರ್ಡ್ ಅವರ ಅದೃಷ್ಟಕ್ಕೆ ಅವರು ಮನ್ನಣೆ ನೀಡಿದ ಕಾರಣದಿಂದ ಅಸೂಯೆಪಡುತ್ತಾರೆ. ಬಹುಶಃ ಪ್ರತಿ ನೂರು ಸಾವಿರದಲ್ಲಿ ಒಬ್ಬ ವ್ಯಕ್ತಿಗೆ ಫೋರ್ಡ್ನ ಯಶಸ್ಸಿನ ರಹಸ್ಯ ತಿಳಿದಿದೆ ಮತ್ತು ತಿಳಿದಿರುವವರು ಅದರ ಸರಳತೆಯಿಂದಾಗಿ ಅದರ ಬಗ್ಗೆ ಮಾತನಾಡಲು ತುಂಬಾ ಸಾಧಾರಣ ಅಥವಾ ತುಂಬಾ ಹಿಂಜರಿಯುತ್ತಾರೆ. ಒಂದೇ ವ್ಯವಹಾರವು ರಹಸ್ಯವನ್ನು ಸಂಪೂರ್ಣವಾಗಿ ವಿವರಿಸುತ್ತದೆ. ಕೆಲವು ವರ್ಷಗಳ ಹಿಂದೆ, ಫೋರ್ಡ್ ತನ್ನ ಈಗ ಪ್ರಸಿದ್ಧವಾದ ವಿ ಎಂಟು ಮೋಟಾರ್ ಅನ್ನು ಉತ್ಪಾದಿಸಲು ನಿರ್ಧರಿಸಿದನು. ಸಂಪೂರ್ಣ ಎಂಟು ಸಿಲಿಂಡರ್ಗಳನ್ನು ಒಂದೇ ಬ್ಲಾಕ್ನಲ್ಲಿ ಎರಕಹೊಯ್ದ ಎಂಜಿನ್ ಅನ್ನು ನಿರ್ಮಿಸಲು ಅವರು ಆಯ್ಕೆ ಮಾಡಿದರು ಮತ್ತು ಎಂಜಿನ್ಗೆ ವಿನ್ಯಾಸವನ್ನು ತಯಾರಿಸಲು ಅವರ ಎಂಜಿನಿಯರ್ಗಳಿಗೆ ಸೂಚಿಸಿದರು. ವಿನ್ಯಾಸವನ್ನು ಕಾಗದದ ಮೇಲೆ ಇರಿಸಲಾಗಿತ್ತು, ಆದರೆ ಎಂಜಿನಿಯರ್ಗಳು ಒಬ್ಬ ವ್ಯಕ್ತಿಗೆ ಒಪ್ಪಿಕೊಂಡರು, ಎಂಟು ಸಿಲಿಂಡರ್ ಗ್ಯಾಸ್ ಎಂಜಿನ್ ಬ್ಲಾಕ್ ಅನ್ನು ಒಂದು ತುಣುಕಿನಲ್ಲಿ ಬಿತ್ತರಿಸಲು ಸರಳವಾಗಿ ಅಸಾಧ್ಯವೆಂದು ಫೋರ್ಡ್ ಹೇಳಿದರು, ಹೇಗಾದರೂ ಅದನ್ನು ಉತ್ಪಾದಿಸಿ.
ಆದರೆ, ಅವರು ಉತ್ತರಿಸಿದರು, ಇದು ಅಸಾಧ್ಯ. ಮುಂದುವರಿಯಿರಿ, ಫೋರ್ಡ್ ಆದೇಶಿಸಿದರು, ಮತ್ತು ಎಷ್ಟು ಸಮಯ ಬೇಕಾದರೂ ನೀವು ಯಶಸ್ವಿಯಾಗುವವರೆಗೂ ಕೆಲಸದಲ್ಲಿ ಇರಿ. ಎಂಜಿನಿಯರ್ಗಳು ಮುಂದೆ ಹೋದರು. ಅವರು ಫೋರ್ಡ್ ಸಿಬ್ಬಂದಿಯಲ್ಲಿ ಉಳಿಯಬೇಕಾದರೆ ಅವರಿಗೆ ಬೇರೆ ಏನೂ ಇರಲಿಲ್ಲ. ಆರು ತಿಂಗಳು ಕಳೆದರೂ ಏನೂ ಆಗಲಿಲ್ಲ. ಇನ್ನೂ ಆರು ತಿಂಗಳು ಕಳೆದವು, ಮತ್ತು ಇನ್ನೂ ಏನೂ ಆಗಲಿಲ್ಲ. ಇಂಜಿನಿಯರ್ಗಳು ಆದೇಶಗಳನ್ನು ಕೈಗೊಳ್ಳಲು ಪ್ರತಿ ಕಲ್ಪಿಸಬಹುದಾದ ಯೋಜನೆಯನ್ನು ಪ್ರಯತ್ನಿಸಿದರು, ಆದರೆ ವಿಷಯವು ಪ್ರಶ್ನೆಯಿಂದ ಹೊರಗಿದೆ, ಅಸಾಧ್ಯ. ವರ್ಷದ ಕೊನೆಯಲ್ಲಿ ಫೋರ್ಡ್ ತನ್ನ ಇಂಜಿನಿಯರ್ಗಳೊಂದಿಗೆ ಪರಿಶೀಲಿಸಿದರು, ಮತ್ತು ಅವರು ತಮ್ಮ ಆದೇಶಗಳನ್ನು ಕೈಗೊಳ್ಳಲು ಯಾವುದೇ ಮಾರ್ಗವನ್ನು ಕಂಡುಕೊಂಡಿಲ್ಲ ಎಂದು ಮತ್ತೊಮ್ಮೆ ಅವರಿಗೆ ತಿಳಿಸಿದರು. ಮುಂದೆ ಹೋಗು, ಫೋರ್ಡ್ ಹೇಳಿದರು, ನನಗೆ ಅದು ಬೇಕು, ಮತ್ತು ನಾನು ಅದನ್ನು ಹೊಂದುತ್ತೇನೆ. ಅವರು ಮುಂದೆ ಹೋದರು, ಮತ್ತು ನಂತರ, ಮ್ಯಾಜಿಕ್ನ ಹೊಡೆತದಿಂದ ರಹಸ್ಯವನ್ನು ಕಂಡುಹಿಡಿಯಲಾಯಿತು. ಫೋರ್ಡ್ ಡಿಟರ್ಮಿನೇಷನ್ ಮತ್ತೊಮ್ಮೆ ಗೆದ್ದಿದೆ. ಈ ಕಥೆಯನ್ನು ನಿಮಿಷದ ನಿಖರತೆಯೊಂದಿಗೆ ವಿವರಿಸಲಾಗುವುದಿಲ್ಲ, ಆದರೆ ಅದರ ಮೊತ್ತ ಮತ್ತು ವಸ್ತುವು ಸರಿಯಾಗಿದೆ. ಫೋರ್ಡ್ ಮಿಲಿಯನ್ಗಟ್ಟಲೆ ರಹಸ್ಯವನ್ನು ಯೋಚಿಸಲು ಮತ್ತು ಶ್ರೀಮಂತವಾಗಿ ಬೆಳೆಯಲು ಬಯಸುವ ನೀವು ಅದರಿಂದ ಊಹಿಸಿಕೊಳ್ಳಿ. ನೀವು ತುಂಬಾ ದೂರ ನೋಡಬೇಕಾಗಿಲ್ಲ. ಹೆನ್ರಿ ಫೋರ್ಡ್ ಯಶಸ್ವಿಯಾಗಿದ್ದಾರೆ, ಏಕೆಂದರೆ ಅವರು ಯಶಸ್ಸಿನ ತತ್ವಗಳನ್ನು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ಅನ್ವಯಿಸುತ್ತಾರೆ. ಇವುಗಳಲ್ಲಿ ಒಂದು ಡಿಸೈರ್, ಒಬ್ಬರಿಗೆ ಏನು ಬೇಕು ಎಂದು ತಿಳಿಯುವುದು. ನೀವು ಓದುತ್ತಿರುವಾಗ ಈ ಫೋರ್ಡ್ ಕಥೆಯನ್ನು ನೆನಪಿಸಿಕೊಳ್ಳಿ ಮತ್ತು ಅವರ ಅದ್ಭುತ ಸಾಧನೆಯ ರಹಸ್ಯವನ್ನು ವಿವರಿಸಿದ ಸಾಲುಗಳನ್ನು ಆರಿಸಿ. ನೀವು ಇದನ್ನು ಮಾಡಲು ಸಾಧ್ಯವಾದರೆ, ಹೆನ್ರಿ ಫೋರ್ಡ್ ಅವರನ್ನು ಶ್ರೀಮಂತರನ್ನಾಗಿ ಮಾಡಿದ ನಿರ್ದಿಷ್ಟ ತತ್ವಗಳ ಗುಂಪಿನ ಮೇಲೆ ನಿಮ್ಮ ಬೆರಳನ್ನು ಇರಿಸಿದರೆ, ನೀವು ಸೂಕ್ತವಾದ ಯಾವುದೇ ಕರೆಯಲ್ಲಿ ನೀವು ಅವರ ಸಾಧನೆಗಳನ್ನು ಸರಿಗಟ್ಟಬಹುದು. ನೀವು, ನಿಮ್ಮ ಅದೃಷ್ಟದ ಮಾಸ್ಟರ್, ನಿಮ್ಮ ಆತ್ಮದ ಕ್ಯಾಪ್ಟನ್, ಏಕೆಂದರೆ ಹೆನ್ಲಿ, ನಾನು ನನ್ನ ಅದೃಷ್ಟದ ಮಾಸ್ಟರ್, ನಾನು ನನ್ನ ಆತ್ಮದ ಕ್ಯಾಪ್ಟನ್ ಎಂಬ ಪ್ರವಾದಿಯ ಸಾಲುಗಳನ್ನು ಬರೆದಾಗ, ನಾವು ನಮ್ಮ ಅದೃಷ್ಟದ ಮಾಸ್ಟರ್ಸ್, ನಮ್ಮ ಆತ್ಮಗಳ ಕ್ಯಾಪ್ಟನ್ಸ್ ಎಂದು ಅವರು ನಮಗೆ ತಿಳಿಸಬೇಕು, ಏಕೆಂದರೆ ನಮಗೆ ಶಕ್ತಿ ಇದೆ ನಮ್ಮ ಆಲೋಚನೆಗಳನ್ನು ನಿಯಂತ್ರಿಸಲು. ಈ ಪುಟ್ಟ ಭೂಮಿಯು ತೇಲುತ್ತಿರುವ ಈಥರ್, ನಾವು ಚಲಿಸುವ ಮತ್ತು ನಮ್ಮ ಅಸ್ತಿತ್ವವನ್ನು ಹೊಂದಿರುವ ಶಕ್ತಿಯ ಒಂದು ರೂಪವಾಗಿದೆ ಎಂದು ಅವರು ನಮಗೆ ಹೇಳಬೇಕಿತ್ತು, ಮತ್ತು ಈಥರ್ ಒಂದು ರೀತಿಯ ಸಾರ್ವತ್ರಿಕ ಶಕ್ತಿಯಿಂದ ತುಂಬಿದೆ. ಇದು ನಾವು ಹೊಂದಿರುವ ಆಲೋಚನೆಗಳ ಸ್ವರೂಪಕ್ಕೆ ಹೊಂದಿಕೊಳ್ಳುತ್ತದೆ. ಅಧ್ಯಾಯ ಒಂದು. ಎ ಐದು. ಮುಂದುವರೆಯುತ್ತದೆ.